ಹಾವೇರಿಯಲ್ಲಿ ರೈತರು ಹಾಗೂ ಪೊಲೀಸರ ನಡುವೆ ಘರ್ಷಣೆ ನಡೆದಿದೆ. ಮೋದಿ ಸರ್ಕಾರ ಸಿಎಎ ಜಾರಿ ಮಾಡಿದೆ. ಸುಪ್ರೀಂ ಕೋರ್ಟ್ ರಾಜಕೀಯ ಪಕ್ಷಗಳ ನಿದ್ದೆಗೆಡಿಸಿದೆ. ಅನಂತಕುಮಾರ್ ಹೆಗಡೆ ವಿವಾದ, ಹೀಗೆ ಎಲ್ಲ ಸುದ್ದಿಯನ್ನು ಕೂಡ ಹೇಳ್ತೀವಿ. ಅದಕ್ಕೂ ಮುಂಚಿತವಾಗಿ ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಿಸಿದಂತೆ ಬಿಜೆಪಿ ನಡೆಸ್ತಾ ಇರುವಂತಹ ಸಭೆಯ ಬಗೆಗಿನ ಮಾಹಿತಿಯನ್ನು ನೀಡ್ತೀನಿ. ರಾಜ್ಯದಲ್ಲಿ ಕಾಂಗ್ರೆಸ್ ಕೂಡ ಮೀಟಿಂಗ್ ಅನ್ನ ನಡೆಸ್ತಾ ಇದೆ. ಹಾಗಾದ್ರೆ ಯಾವ ರೀತಿಯಲ್ಲಿ ಈಗ ಎಲೆಕ್ಷನ್ಗೆ ಪ್ರಿಪ್ರೇಷನ್ ಸಾಗ್ತಾ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಕಮಲಕಲಿಗಳ ಆಯ್ಕೆ. ನಾಳೆ ತಪ್ಪಿದ್ರೆ ನಾಡಿದ್ದು ಬಿಜೆಪಿ ಎರಡನೇ ಪಟ್ಟಿ ರಿಲೀಸ್. ದೆಹಲಿಯಲ್ಲಿ ಬಿಜೆಪಿ ಕೇಂದ್ರ ಚುನಾವಣಾ ಸಮಿತಿ ಸಭೆ ನಡೆಯುತ್ತಿದೆ. ಜೆಪಿ ನಡ್ಡಾ, ಅಮಿತ್ ಶಾ ಅವರ ಅಧ್ಯಕ್ಷತೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆಗೆ ಸಭೆ ಶುರುವಾಗಿದೆ. ಮೊದಲ ಪಟ್ಟಿಯಲ್ಲಿ ನೂರ ತೊಂಬತ್ತೈದು ರಣಕಲಿಗಳನ್ನು ಘೋಷಿಸಿದ್ದ ಬಿಜೆಪಿ ಎರಡನೇ ಪಟ್ಟಿಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳನ್ನು ಘೋಷಣೆ ಮಾಡುವ ಸಾಧ್ಯತೆ ಇದೆ. ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಹದಿನೆಂಟರಿಂದ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳ ಕ್ಯಾಂಡಿಡೇಟ್ಗಳನ್ನು ಘೋಷಿಸುವ ಸಾಧ್ಯತೆ ಇದೆ. ಕರ್ನಾಟಕದ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡೋಕೆ ಮಾಜಿ ಸಿಎಂ ಯಡಿಯೂರಪ್ಪ, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಆರ್ ಅಶೋಕ್ ಕೂಡ ದೆಹಲಿಗೆ ತೆರಳಿದ್ದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಬಿಜೆಪಿ ಲಿಸ್ಟ್ನಲ್ಲಿರುವ ಸಂಭಾವ್ಯರು ಯಾರು? ಬೆಂಗಳೂರು ದಕ್ಷಿಣದಿಂದ ಈ ಸಲನೂ ತೇಜಸ್ವಿ ಸೂರ್ಯಗೆ ಟಿಕೆಟ್ ಬಹುತೇಕ ಖಾಯಂ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ಪಿಸಿ ಮೋಹನ್ಗೂ ಟಿಕೆಟ್ ಸಿಗೋದು ಅಂತಿಮವಾಗಿದೆ. ಇನ್ನು ಬೀದರ್ನಿಂದ ಹಾಲಿ ಸಂಸದ ಭಗವಂತ್ ಖೂಬಾಗೆ ಟಿಕೆಟ್, ಕಲಬುರಗಿಯಿಂದ ಮತ್ತೆ ಉಮೇಶ್ ಜಾಧವ್ಗೆ ಬಿಜೆಪಿ ಟಿಕೆಟ್ ಸಿಗಬಹುದು. ಬಾಗಲಕೋಟೆಯಿಂದ ಪಿಸಿ ಗದ್ದಿಗೌಡರ್ ಹೆಸರು ಅಂತಿಮ ಹಂತದಲ್ಲಿದ್ರೆ ರಾಯಚೂರಿನಿಂದ ರಾಜ ಅಮರೇಶ್ವರ್ ನಾಯಕ್ಗೆ ಟಿಕೆಟ್ ಸಿಗಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ಪ್ರಹ್ಲಾದ್ ಜೋಶಿ ಅವರು ಈ ಸಲನೂ ಹುಬ್ಬಳ್ಳಿ ಧಾರವಾಡದಿಂದಲೇ ಸ್ಪರ್ಧೆ ಮಾಡೋ ಸಾಧ್ಯತೆ ದಟ್ಟವಾಗಿದೆ. ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಿಂದಲೇ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಫೈನಲ್ ಆಗಬಹುದು. ಬಳ್ಳಾರಿಯಲ್ಲಿ ಈ ಸಲ ದೇವೇಂದ್ರಪ್ಪ ಬದಲು ಬಿ ಶ್ರೀರಾಮುಲುಗೆ ಟಿಕೆಟ್ ಘೋಷಣೆ ಆಗಬಹುದು. ಶಿವಮೊಗ್ಗದಿಂದ ಬಿವೈ ರಾಘವೇಂದ್ರಗೆ ಟಿಕೆಟ್ ಫೈನಲ್ ಆಗಿದ್ದು ಅಧಿಕೃತ ಘೋಷಣೆಯಷ್ಟೇ ಬಾಕಿ. ಇನ್ನು ಚಾಮರಾಜನಗರದಿಂದ ಹಾಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅಳಿಯ ಡಾಕ್ಟರ್ ಮೋಹನ್ ಕುಮಾರ್ಗೆ ಟಿಕೆಟ್ ಘೋಷಣೆ ಆಗಬಹುದು. ಹನ್ನೊಂದು ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆಯನ್ನ ಬಿಜೆಪಿ ಹೈಕಮಾಂಡ್ ಫೈನಲ್ ಮಾಡಿದ್ಯಂತೆ. ಆದರೆ ಬಿಜೆಪಿಯಲ್ಲೂ ಅಭ್ಯರ್ಥಿಗಳ ಆಯ್ಕೆ ವಿಷಯದಲ್ಲಿ ಗೊಂದಲಗಳಿವೆ. ಆಕಾಂಕ್ಷಿಗಳು ಹೆಚ್ಚಾಗಿರೋದು ಇದಕ್ಕೆ ಕಾರಣ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸಪ್ತಗಿರಿಗೌಡ ಅಥವಾ ಡಿವಿ ಸದಾನಂದ ಗೌಡಗೆ ಟಿಕೆಟ್ ಸಿಗಬಹುದು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಡಾಕ್ಟರ್ ಸಿಎನ್ ಮಂಜುನಾಥ್ ಹೆಸರು ಅಂತಿಮವಾಗಿದೆ. ಆದರೆ ಮಂಜುನಾಥ್ ಅವರು ಒಪ್ಪಿಗೆ ಸೂಚಿಸಿಲ್ಲ. ಹೀಗಾಗಿ ಸಿಪಿ ಯೋಗೇಶ್ವರ್ ಹೆಸರನ್ನು ಲಿಸ್ಟ್ನಲ್ಲಿ ಇಟ್ಕೊಂಡಿದೆಯಂತೆ ಬಿಜೆಪಿ. ಬೆಳಗಾವಿ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡಲು ಪ್ಲಾನ್ ಇದೆ. ಆದರೆ ಸ್ಥಳೀಯ ಬಿಜೆಪಿ ಅವರ ವಿರೋಧ ಹೆಚ್ಚಾಗಿದ್ದು ಮಂಗಳ ಅಂಗಡಿಗೆ ಟಿಕೆಟ್ ಕೊಡುವ ಬಗ್ಗೆಯೂ ಚರ್ಚೆ ಆಗ್ತಿದೆ. ಚಿಕ್ಕೋಡಿಯಿಂದ ಈ ಸಲ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಟಿಕೆಟ್ ಕೊಡುವ ಲೆಕ್ಕಾಚಾರ. ಆದರೆ ಉಮೇಶ್ ಕತ್ತಿ ಅವರ ನಿಧನದಿಂದ ಒಂದಷ್ಟು ಅನುಕಂಪದ ಮತಗಳು ರಮೇಶ್ ಕತ್ತಿ ಕೈ ಹಿಡಿಯಬಹುದು ಅನ್ನೋ ಲೆಕ್ಕಾಚಾರ ಹೈಕಮಾಂಡ್ನದ್ದು.
ವಿಜಯಪುರದಿಂದ ಈ ಸಲ ರಮೇಶ್ ಜಿಗಜಿಣಗಿಗೆ ಟಿಕೆಟ್ ಕೊಡುವ ಆಸೆ, ಆದರೆ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಹೀಗಾಗಿ ಗೋವಿಂದ ಕಾರಜೋಳಗೆ ಟಿಕೆಟ್ ಸಿಗುತ್ತಾ ಅನ್ನೋದು ಚರ್ಚೆ ಆಗ್ತಿದೆ. ಕೊಪ್ಪಳದಿಂದ ಮತ್ತೆ ಸಂಗಣ್ಣ ಕರಡಿಗೆ ಟಿಕೆಟ್ ಸಿಗಬಹುದು. ಆದರೆ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಕೂಡ ರೇಸ್ನಲ್ಲಿದ್ದಾರೆ. ಹಾವೇರಿಯಿಂದ ಈ ಸಲ Basavaraj Bommai, K E Kantesh, Jagadish Shettar, B C Patil ಹೆಸರುಗಳಿವೆ. ಯಾರಿಗೆ ಅನ್ನೋದು ಇನ್ನೂ ನಿಗೂಢ. ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ಗೆ ತೀವ್ರ ವಿರೋಧ ಎದುರಾಗ್ತಿದೆ. ಅಚ್ಚರಿ ಅನ್ನೋ ಹಾಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ರನ್ನ ಕಣಕ್ಕಿಳಿಸಿ ಕಮಲಕೋಟೆಯನ್ನ ಮತ್ತೆ ಭದ್ರ ಮಾಡಿಕೊಳ್ಳೋ ಪ್ಲಾನ್ ಕೂಡ ಇದೆ. ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಸಿಗುತ್ತಾ ಗೊತ್ತಿಲ್ಲ. ಆದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತಿಮವಾದ್ರೂ ಅಚ್ಚರಿಯಿಲ್ಲ. ಚಿತ್ರದುರ್ಗದಿಂದ ಈ ನಾರಾಯಣ ಸ್ವಾಮಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲೋ ಸಾಧ್ಯತೆ ಕಡಿಮೆ ಅನ್ನೋ ವಾದ. ಹೀಗಾಗಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅಖಾಡಕ್ಕೆ ಇಳಿಸೋದಕ್ಕೂ ಸಿದ್ಧತೆಗಳಾಗ್ತಿದೆ. ದಾವಣಗೆರೆಯಲ್ಲಿ ಈ ಸಲ ಜಿಎಂ ಸಿದ್ದೇಶ್ವರ್ ಬದಲು ಸಿದ್ದೇಶ್ವರ್ ಮನೆಯವರಿಗೆ ಟಿಕೆಟ್ ಸಿಗಬಹುದು. ಆದ್ರೆ ರೇಸ್ನಲ್ಲಿರುವ ಎಂಪಿ ರೇಣುಕಾಚಾರ್ಯ ಪರ ಯಡಿಯೂರಪ್ಪ ಬ್ಯಾಟ್ ಬೀಸಿದ್ದಾರೆ. ಅದೃಷ್ಟ ಯಾರಿಗಿದೆಯೋ ಗೊತ್ತಿಲ್ಲ. ತುಮಕೂರಲ್ಲಿ ಸಹಜವಾಗೇ ವಿ ಸೋಮಣ್ಣ ಹಾಗೂ ಜೆಸಿ ಮಾಧುಸ್ವಾಮಿ ಇಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಖಾಯಂ. ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಕೆ ಸುಧಾಕರ್ ತಪ್ಪಿದ್ರೆ ಅಲೋಕ್ ವಿಶ್ವನಾಥ್ ಇಬ್ಬರಲ್ಲಿ ಒಬ್ಬರು ಅಭ್ಯರ್ಥಿ ಆಗೋದು ನಿಶ್ಚಿತ. ಇನ್ನು ಮೈಸೂರಲ್ಲಿ ಪ್ರತಾಪ್ ಸಿಂಹಗೆ ಟಿಕೆಟ್ ಯದುವೀರ್ ಒಡೆಯರ್ ಎಲೆಕ್ಷನ್ಗೆ ನಿಲ್ತಾರಾ ಅನ್ನೋದರ ಸಸ್ಪೆನ್ಸ್ಗೆ ನಾಳೆ ತಪ್ಪಿದ್ರೆ ನಾಡಿದ್ದು ಉತ್ತರ ಸಿಗಲಿದೆ. ಬಿಜೆಪಿ ಕೇಂದ್ರ ಚುನಾವಣಾ ಸಮಿತಿ ಸಭೆಯಲ್ಲಿ ಎಲ್ಲ ಫೈನಲ್ ಆಗ್ತಿದ್ದು, ನಾಳೆ ನಾಡಿದ್ದು ಪಟ್ಟಿ ರಿಲೀಸ್ ಆಗಲಿದೆ. ಇನ್ನೊಂದು ಕಡೆ ಕಾಂಗ್ರೆಸ್ನವರು ಈಗಾಗಲೇ ಏಳು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಿಸಿದ್ದಾರೆ. ಈಗ ಎರಡನೇ ಪಟ್ಟಿನೂ ರೆಡಿ ಮಾಡ್ತಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಎರಡನೇ ಪಟ್ಟಿಯನ್ನ ಹೈಕಮಾಂಡ್ಗೆ ಕಳಿಸೋಕೆ ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯಿತು. ಸಭೆಯಲ್ಲಿ ದೆಹಲಿಗೆ ಕಳಿಸಿದ ಸಂಭಾವ್ಯರ ಲಿಸ್ಟ್ ಹೀಗಿದೆ. ಬೆಂಗಳೂರು ದಕ್ಷಿಣದಿಂದ ಸೌಮ್ಯ ರೆಡ್ಡಿಗೆ ಬಹುತೇಕ ಟಿಕೆಟ್ ಫೈನಲ್ ಆಗಬಹುದು. ಕಲಬುರಗಿಯಿಂದ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿಗೆ ಟಿಕೆಟ್ ಫೈನಲ್ ಆಗೋದು ಖಾಯಂ. ಚಿತ್ರದುರ್ಗದಿಂದ ಬಿಎನ್ ಚಂದ್ರಪ್ಪ ಹೆಸರು, ಮೈಸೂರು ಕೊಡಗು ಕ್ಷೇತ್ರಕ್ಕೆ ಎಂ ಲಕ್ಷ್ಮಣ್ ಹೆಸರು ಓಡಾಡುತ್ತಿದೆ. ಮೈಸೂರು ಕೊಡಗು ಕ್ಷೇತ್ರಕ್ಕೆ ಯತೀಂದ್ರ ಸಿದ್ದರಾಮಯ್ಯರನ್ನ ಕಣಕ್ಕಿಳಿಸುವ ಇರಾದೆ ಇದೆ. ಆದರೆ ಬಿಜೆಪಿಯವರು ಯದುವೀರ್ ಒಡೆಯರ್ ಅಭ್ಯರ್ಥಿ ಅಂತ ಘೋಷಿಸಿದ್ರೆ ಯತೀಂದ್ರ ಸಿದ್ದರಾಮಯ್ಯ ಬದಲು ಲಕ್ಷ್ಮಣ್ಗೆ ಟಿಕೆಟ್ ಕೊಡುವ ಪ್ಲಾನ್ ಕಾಂಗ್ರೆಸ್ನದ್ದು ಅಂತ ಗೊತ್ತಾಗಿದೆ. ಇದಿಷ್ಟು ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದೊಳಗೆ ಆಗ್ತಿರುವ ಬೆಳವಣಿಗೆಗಳ ಮಾಹಿತಿ. ಇದನ್ನು ಹೊರತುಪಡಿಸಿದ್ರೆ ದಾವಣಗೆರೆ, ಚಿಕ್ಕಬಳ್ಳಾಪುರ, ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು ಉತ್ತರ, ಚಾಮರಾಜನಗರ, ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೆಳಗಾವಿ ಸೇರಿದಂತೆ ಇಪ್ಪತ್ತೊಂದು ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನು ಹೈಕಮಾಂಡ್ಗೆ ಕಾಂಗ್ರೆಸ್ ರವಾನಿಸಿದೆ. ಎಲ್ಲ ಓಕೆ ಆದ್ರೆ ಮಾರ್ಚ್ ಹದಿನೈದಕ್ಕೆ ಕಾಂಗ್ರೆಸ್ನ ಎರಡನೇ ಪಟ್ಟಿ ರಿಲೀಸ್ ಆಗಬಹುದು. Bureau report, news eighteen.
B J P ಹಾಗೂ ಕಾಂಗ್ರೆಸ್ ನಾಯಕರು ಯಾರಿಗೆ ಟಿಕೆಟ್ ಕೊಡ್ತಾರೋ ಗೊತ್ತಿಲ್ಲ, ಆದರೆ ನಮಗೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಅಚಲ ವಿಶ್ವಾಸದಲ್ಲಿ ಅನೇಕರಿದ್ದಾರೆ. ಒಂದು ಕಡೆಯಲ್ಲಿ ಟಿಕೆಟ್ ಘೋಷಣೆಗೂ ಮೊದಲನೇ ಪ್ರಚಾರ ಜೋರಾಗಿ ಸಾಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಟಿಕೆಟ್ ಕೊಡಬೇಡಿ ಅಂತ ಗೋ ಬ್ಯಾಕ್ ಅಭಿಯಾನವೂ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ರೆಬೆಲ್ಸ್ಗಳ ಜೊತೆಗೆ ರಾಜಿ ಸಂಧಾನದ ಮಾತುಕತೆಗಳು ಕೂಡ ಸಾಗ್ತಾ ಇರುವಂಥದ್ದು. ಇವೆಲ್ಲವನ್ನು ಕೂಡ ನಿಮಗೆ ತೋರಿಸ್ತೀವಿ ನೋಡಿ.
Tumakuru ಲೋಕಸಭೆ ಬಿಜೆಪಿ ಟಿಕೆಟ್ ಜೆಸಿ ಮಾಧುಸ್ವಾಮಿಗೆ ಕೊಡಬೇಕು ಅಂತ ನಿಟ್ಟೂರಿನಲ್ಲಿ ಬೆಂಬಲಿಗರು ಸಭೆ ನಡೆಸಿದ್ರು. ಆಮೇಲೆ ಮಾಧುಸ್ವಾಮಿ ಬೆಂಬಲಿಗರು ನಿಟ್ಟೂರು ಸರ್ಕಲ್ನಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಗೋಬ್ಯಾಕ್ ಸೋಮಣ್ಣ ಎಂದು ಕಿಡಿಕಾರಿದ್ರು. ಮೈಸೂರು ಕೊಡಗು ಟಿಕೆಟ್ ಯದುವೀರ್ ಕೃಷ್ಣದತ್ತ ಒಡೆಯರ್ಗೆ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಮೈಸೂರು ಕೊಡಗು ಟಿಕೆಟ್ ನನಗೇ ಸಿಗುತ್ತೆ. ಎರಡು ಸಲಾನು ಮೋದಿ ಹೆಸರಲ್ಲಿ ಚುನಾವಣೆ ಗೆದ್ದಿದ್ದೀನಿ, ಮೂರನೇ ಸಲಾನೂ ಅವರ ಹೆಸರಲ್ಲೇ ಗೆಲ್ತೀನಿ ಅಂದ್ರು ಪ್ರತಾಪ್ ಸಿಂಹ.
ಈ ಪಕ್ಷ ಕಾರ್ಯಕರ್ತರು ನನ್ನನ್ನು ಇಲ್ಲಿವರೆಗೂ ಬೆಳೆಸಿದ್ದಾರೆ, ಮೋದಿಜಿಗೋಸ್ಕರವಾಗಿ ನನ್ನನ್ನು ಬೆಳೆಸಿದ್ದಾರೆ. ಈ ಪಕ್ಷದ ವಿಶ್ವಾಸ ನನ್ನ ಮೇಲಿದೆ ಅಂತ ನನಗೆ ಖಚಿತವಾಗಿ ಗೊತ್ತಿದೆ. ಆದಷ್ಟು ಬೇಗ ಒಳ್ಳೆಯ ಸುದ್ದಿಯನ್ನು ನಮ್ಮ ಕೇಂದ್ರದ ನಾಯಕರು, ರಾಜ್ಯದ ನಾಯಕರು ಕೊಟ್ಟು ನನಗೆ ಮತ್ತೊಂದು ಅವಕಾಶವನ್ನು ಮಾಡಿಕೊಡ್ತಾರೆ ಅಂತ ವಿಶ್ವಾಸ ಇದೆ. ನಮ್ಮ ಪ್ರಧಾನಿ ಅವರಿಗೆ ನನ್ನ ಬಗ್ಗೆನೂ ಅರಿವಿದೆ, ಖಂಡಿತ ಅವರು ನನಗೆ ಆಶೀರ್ವಾದ ಮಾಡ್ತಾರೆ.
ಚಿಕ್ಕಮಗಳೂರಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಿರುದ್ಧ ಬಿಜೆಪಿಯವರೇ ಗೋ ಬ್ಯಾಕ್ ಅಭಿಯಾನ ನಡೆಸುತ್ತಿದ್ದಾರೆ. ಯಾರು ಎಷ್ಟೇ ಅಭಿಯಾನ ಮಾಡಿದ್ರೂ ಈ ಸಲ ನನಗೆ ಟಿಕೆಟ್ ಅಂತಿದ್ದಾರೆ ಶೋಭಾ ಮೇಡಂ. ಯಾರಿಗೆ ಟಿಕೆಟ್ ಕೊಟ್ಟರೂ ಗೆಲ್ಲಿಸ್ತೀನಿ. ಶೋಭಾ ಅವರ ವಿರುದ್ಧ ಗೋ ಬ್ಯಾಕ್ ಅಭಿಯಾನ ಕಾಂಗ್ರೆಸ್ ಕೃಪಾಪೋಷಿತ ನಾಟಕ ಮಂಡಳಿಯದ್ದು ಅಂದ್ರು ಸಿಟಿ ರವಿ.
ಇನ್ನೊಂದು ಎರಡು ಮೂರು ದಿನಕ್ಕೆ ಘೋಷಣೆ ಆಗ್ಬೋದು. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಯಾವ ನಿರ್ಧಾರವನ್ನು ತಗೊಳ್ತಾರೆ ಅದಕ್ಕೆಲ್ಲದಕ್ಕೂ ಕೂಡ ನಾವು ಬದ್ಧರಿದ್ದೀವಿ. ಅಭಿವೃದ್ಧಿಯ ಆಧಾರದಲ್ಲೇ ವೋಟ್ ಕೇಳಬೇಕು ಅನ್ನುವಂಥ ತೀರ್ಮಾನ ಆಗಿದೆ. ಅದೇ ಆಧಾರದಲ್ಲಿ ನಮ್ಮ ಕ್ಷೇತ್ರದಲ್ಲೂ ನಾವು ವೋಟ್ ಕೇಳ್ತೀವಿ. ಕೊನೆಗೂ ನಮ್ಮ ಕೇಂದ್ರದ ಚುನಾವಣಾ ಮಂಡಳಿ ಯಾವ ನಿರ್ಧಾರ ತಗೊಳುತ್ತೆ ಆ ನಿರ್ಧಾರಕ್ಕೆ ನಾವು ಬದ್ಧರು.
ತಾವು ಸ್ಪರ್ಧೆ ಮಾಡ್ತೀರಾ ಮೇಡಮ್?
ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ.
ನನಗಾಗಿ ಕೇಳಿಕೊಂಡು ರಾಜಕಾರಣವನ್ನು ನಮ್ಮ ಪಕ್ಷದಲ್ಲಿ ಮಾಡಿಲ್ಲ, ಮಾಡೋದಿಲ್ಲ. ನನ್ನ ಬಗ್ಗೆ ತೀರ್ಮಾನ ಮಾಡಬೇಕಾಗಿರೋದು ಪಾರ್ಟಿಗೆ ಬಿಟ್ಟಿದ್ದು. ಚುನಾವಣೆ ಬಂದಾಗ ಫೇಕ್ ನ್ಯೂಸ್ ಫ್ಯಾಕ್ಟ್ರಿ ಮತ್ತೆ ಚಾಲೂ ಮಾಡುತ್ತೆ ಕಾಂಗ್ರೆಸ್. ಇದೆಲ್ಲವೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ಫೇಕ್ ನ್ಯೂಸ್ಗಳನ್ನು ಬಿಡ್ತಾ ಇರೋದು.
ಹಾವೇರಿ ಲೋಕಸಭೆ ಟಿಕೆಟ್ ಈಶ್ವರಪ್ಪ ಪುತ್ರ ಕಾಂತೇಶ್ಗೆ ಕೊಡಿಸಿ ಅಂತ ಮೊನ್ನೆ ಜೋಶಿ ಅವರಿಗೆ ಮುತ್ತಿಗೆ ಹಾಕಿದ್ರು. ನಿನ್ನೆ ಯಡಿಯೂರಪ್ಪ ಮನೆಗೆ ಹೋಗಿ ಕಾಂತೇಶ್ ಬೆಂಬಲಿಗರು ಗಲಾಟೆ ಮಾಡಿದ್ರು. ಇವತ್ತು ಅದೇ ಕಾಂತೇಶ್ ನನಗೆ ಟಿಕೆಟ್ ಸಿಗುತ್ತೆ ಅಂದ್ರು. ಟಿಕೆಟ್ ಬೇರೆಯವರಿಗೆ ಕೊಟ್ಟರೂ ಕೆಲಸ ಮಾಡ್ತೀನಿ ಅಂತಿದ್ದಾರೆ.
ಗುರು ಹಿರಿಯರ ಆಶೀರ್ವಾದದಿಂದ ಖಂಡಿತವಾಗಿಯೂ ಈ ಬಾರಿ ನನಗೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಟಿಕೆಟಿನ ನಿರೀಕ್ಷೆ ನನಗಿದೆ. ಸಂಪೂರ್ಣವಾಗಿ ನಮಗೆ ಆಶೀರ್ವಾದ ಮಾಡಿದ್ದಾರೆ, ನೂರಕ್ಕೆ ನೂರು ವಿಶ್ವಾಸ ಇದೆ. ಈ ಬಾರಿ ನನಗೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಆಗಲ್ಲ ಅಂತ ವಿಶ್ವಾಸ ನನ್ನಲ್ಲಿದೆ.
ದಾವಣಗೆರೆ ಲೋಕಸಭೆ ಟಿಕೆಟ್ಗಾಗಿ ಎಂಪಿ ರೇಣುಕಾಚಾರ್ಯ ಪಟ್ಟು ಹಿಡಿದಿದ್ದಾರೆ. ಇನ್ನೊಂದು ಕಡೆ ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ ವಿರುದ್ಧನೂ ಅಭಿಯಾನ ಮಾಡುತ್ತಿದ್ದಾರೆ. ಆದ್ರೆ ದಾವಣಗೆರೆ ಟಿಕೆಟ್ ಈ ಸಲಾನೂ ನನಗೆ ಕೊಡ್ತಾರೆ, ನನ್ನನ್ನ ಬಿಟ್ಟರೆ ನಮ್ಮ ಮನೆಯವರಿಗೆ ಕೊಡ್ತಾರೆ ಅಂತಿದ್ದಾರೆ ಸಿದ್ದೇಶ್ವರ್.
ನೂರಕ್ಕೆ ನೂರು ನನಗಾರಾತು ನಮ್ಮ ಫ್ಯಾಮಿಲಿಗಾರಾತು ಸಿಗುತ್ತೆ. ನಾನು ನಡೀತಾ ಇದೆ, ನಾನು ಎಲ್ಲೂ ಹೋಗೋದಿಲ್ಲ. ಸಂಪೂರ್ಣ ವಿಶ್ವಾಸ ಇದೆ, ಜನಗಳ ಬೆಂಬಲ ಇದೆ, ಜನಗಳ ಸರ್ವೆಯಲ್ಲೂ ಕೂಡ ನನ್ನದೇ ರಿಪೋರ್ಟ್ ಬರ್ತದೆ. ಮತ್ತು ಜನ ಈ ಕ್ಷೇತ್ರಕ್ಕೆ ಸಿದ್ದೇಶಪ್ಪನೇ ಬೇಕು ಅನ್ನೋ ಒಂದು ವಾತಾವರಣ ಇರೋದ್ರಿಂದ ಖಂಡಿತವಾಗಲೂ ಕೂಡ ನನಗೆ ಸಿಗ್ತದೆ ಅಂತ ವಿಶ್ವಾಸ ಇದೆ.
Bengaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿಕೆ ಸುರೇಶ್ ವಿರುದ್ಧ ಡಾಕ್ಟರ್ ಮಂಜುನಾಥ್ಗೆ ಟಿಕೆಟ್ ಫೈನಲ್ ಆಗುವ ನಂಬಿಕೆ ಇದೆ. ಮಂಜುನಾಥ್ ಬಿಟ್ಟು ಯಾರನ್ನೇ ಅಭ್ಯರ್ಥಿ ಮಾಡಿದ್ರೂ ಗೆಲ್ಲಿಸೋಕೆ ಇವತ್ತು ರಣತಂತ್ರ ರೂಪಿಸೋಕೆ ಸಭೆ ನಡೆಯಿತು. ಶಾಸಕರಾದ ಮುನಿರತ್ನ, ಎಂ ಕೃಷ್ಣಪ್ಪ, ನಿರ್ಮಲ್ ಕುಮಾರ್ ಸುರಾನ, ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಮೀಟಿಂಗ್ ಮಾಡಿದ್ರು. ಹಾಸನದಲ್ಲಿ ಕಾಂಗ್ರೆಸ್ ಶ್ರೇಯಸ್ ಪಟೇಲ್ಗೆ ಟಿಕೆಟ್ ಕೊಟ್ಟಿದೆ. ಇನ್ನೊಂದು ಕಡೆ ಹಾಸನದಿಂದ ದೇವೇಗೌಡರು ಸ್ಪರ್ಧಿಸಬೇಕೆಂದು ಎ ಮಂಜು ಹಠ. ಈಗ ಹಾಸನದಲ್ಲಿ ಮಗನ ಪರವಾಗಿ ಭವಾನಿ ರೇವಣ್ಣ ಚುನಾವಣಾ ಅಖಾಡಕ್ಕಿಳಿದಿದ್ದಾರೆ. ರೆಬೆಲ್ ಆಗಿದ್ದ ಎ ಮಂಜುರನ್ನ ಭೇಟಿ ಮಾಡಿ ಮನವೊಲಿಸುವ ಕೆಲಸ ಮಾಡಿದ್ರು. ಎಲೆಕ್ಷನ್ಗೆ ನಿಲ್ಲೋ ಆಸೆ ಎಲ್ಲರಿಗೂ ಇದೆ. ಆದ್ರೆ ಬಿಜೆಪಿ ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ಗೊತ್ತಿಲ್ಲ. ಎಲ್ಲ ಓಕೆ ಆದ್ರೆ ನಾಳೆ ತಪ್ಪಿದ್ರೆ ನಾಡಿದ್ದು ಬಿಜೆಪಿ ವರಿಷ್ಠರು ಪಟ್ಟಿ ರಿಲೀಸ್ ಮಾಡೋದು guarantee. Bureau report, news eighteen.
B J P ಸಂಸದ ಅನಂತಕುಮಾರ್ ಹೆಗಡೆಯವರಿಗೂ ವಿವಾದಗಳಿಗೂ ಎಲ್ಲಿಲ್ಲದ ನಂಟು. ಅನೇಕ ಸಂದರ್ಭಗಳಲ್ಲಿ ತನ್ನ ವಿವಾದದ ಮಾತುಗಳಲ್ಲೇ ಅವರು ಸುದ್ದಿಯಲ್ಲಿರ್ತಾರೆ ಮತ್ತು ಅದನ್ನು ಬಹಳ ನೇರ ನುಡಿ ಅಂತ ವ್ಯಾಖ್ಯಾನ ಬೇರೆ ಮಾಡ್ತಾ ಇರ್ತಾರೆ. ಮುಸ್ಲಿಮರ ಬಗ್ಗೆ ವಿವಾದ, ಸಂವಿಧಾನ ಬದಲಿಸುವ ಹೇಳಿಕೆ, ವಿರೋಧ ಪಕ್ಷದ ನಾಯಕರನ್ನ ಎದುರಾಳಿಗಳನ್ನ ಏಕವಚನದಲ್ಲಿ ಬೈತಾನೆ, ವಿವಾದಗಳ ಮೇಲೆ ವಿವಾದವನ್ನು ಸೃಷ್ಟಿಸುವಂಥದ್ದು ಒಂದು ರೀತಿಯಲ್ಲಿ ಅನಂತಕುಮಾರ್ ಹೆಗಡೆ ಅವರ ಹಾಬಿ ಅನ್ನುವಂಥ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈಗ ಹೆಗಡೆಯವರನ್ನ ಅವರ ಪಕ್ಷದವರೇ ಸಮರ್ಥನೆ ಮಾಡಿಕೊಳ್ಳೋದಕ್ಕೂ ಕೂಡ ರೆಡಿ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ.
ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ನಮ್ಮ ವಿರೋಧಿ ಸಿದ್ದರಾಮಯ್ಯ, ರಾಮ ಜನ್ಮಭೂಮಿ ಇನ್ವಿಟೇಷನ್ ನಮಗೆ ಬಂದಿಲ್ಲ, ನೀನ್ ಬರ್ಲಿ ಬಿಡು, ರಾಮ ಜನ್ಮಭೂಮಿಯನ್ನು ನಿಲ್ಲುವುದಿಲ್ಲ ಮಗನೇ.
Ananthkumar Hegde B J P fire brand. ಮಾತೇ ಬಂಡವಾಳ. ಆ ಮಾತುಗಳೇ ಕೆಲವೊಮ್ಮೆ ವಿವಾದ ಆಗುತ್ತೆ. ಒಂದಲ್ಲ ಒಂದು ವಿವಾದ ಮಾಡಿಕೊಳ್ತಾನೆ ಬರೋ ಅನಂತಕುಮಾರ್ ಹೆಗಡೆಗೆ ಟಾರ್ಗೆಟ್ ಆಗಿದ್ದು ಭಾರತದ ಸಂವಿಧಾನ.
ಏನು ಮೂಲಭೂತವಾಗಿ ಸಂವಿಧಾನವನ್ನು ಸಂಪೂರ್ಣವಾಗಿ ತಿರುಚಿದ್ರು ಕಾಂಗ್ರೆಸ್ನವರು, ಅದರಲ್ಲಿ ಬ್ಯಾಡದೇ ಇರೋದನ್ನೆಲ್ಲ ತುರುಕಿದ್ರು. ನಮಗೆ ಲೋಕಸಭೆಯಲ್ಲೂ ಮೆಜಾರಿಟಿ ಬೇಕಾಗುತ್ತೆ, ರಾಜ್ಯಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ, ರಾಜ್ಯ ಸರ್ಕಾರಗಳಲ್ಲಿಯೂ ಟೂ ಥರ್ಡ್ ಮೆಜಾರಿಟಿ ಬೇಕಾಗುತ್ತೆ.
ಎರಡು ಸಾವಿರದ ಹದಿನೇಳರಲ್ಲೂ ಸಂವಿಧಾನ ಬದಲಿಸಲೆಂದೇ ನಾವು ಬಂದಿರೋದು ಅಂದಿದ್ರು. ಇದು ಕೂಡ ಭಾರೀ ಟೀಕೆಗೆ ಗುರಿಯಾಗಿತ್ತು. ಈಗ ಮತ್ತೆ ಲೋಕಸಭೆ ಚುನಾವಣೆಗೆ ತಯಾರಿ ಆಗ್ತಿರೋ ಬೆನ್ನಲ್ಲೇ ಹೆಗಡೆ ಆಡಿರೋ ಮಾತು ವಿಪಕ್ಷಗಳನ್ನ ಕೆರಳಿಸಿದೆ.
अगर मोदी जी के पास हिम्मत है, अरे ये तो रिजर्वेशन के खिलाफ है, सोशल जस्टिस के खिलाफ है, मेरा पार्टी का आदमी अगर कोई बोलेगा उसको पार्टी के बाहर निकालूंगा। अगर ये हिम्मत करे तभी लोगों को विश्वास होता है। एक तरफ तो तुम चुप बैठते हो, दूसरे तरफ संविधान की रक्षा हम करते हो ये कहते हैं।
ಇದು ಬಿಜೆಪಿಯವರ ಹಿಡನ್ ಅಜೆಂಡಾ. ಸಂವಿಧಾನ ಬದಲಾವಣೆ ಮಾಡಬೇಕು. ಒಂದು ವೇಳೆ ಸಂವಿಧಾನ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಈ ದೇಶದಲ್ಲಿ ರಕ್ತಪಾತ ಆಗ್ತದೆ.
ಬಿ ಜೆ ಪಿಲಿ ಪರ್ಸನಲ್ ಇದ್ದರೆ ಯಾಕೆ ಇಟ್ಕೊಳ್ಳೋಕೆ ಸಾಧ್ಯ? ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ? ಅವರ ಚಿಂತನೆನ ಅವರ ಪಾರ್ಲಿಮೆಂಟ್ ಮೆಂಬರ್ ಮೇಲೆ ಮಾತಾಡ್ತಾರೆ.
ಪಕ್ಷದವರು ಅವರು ಅವ್ರ ಮೇಲೆ ಕ್ರಮ ತಗೋಬೇಕು. ಇಲ್ಲ ಅವರನ್ನ ಪಕ್ಷದಿಂದ ಹೊರಕ್ಕೆ ಹಾಕಿ ಅವ್ರು ಹೇಳ್ಕೊಳಪ್ಪ ನೀನೇನಾದರೂ ಹೇಳ್ಕೊ ಅಂತ ಹೇಳ್ಬೋದು, ಇಲ್ಲ ಅವರನ್ನ ನಿಯಂತ್ರಣ ಮಾಡ್ಬೋದು. ಎರಡು ಕೆಲಸ ಅವ್ರು ಮಾಡಬೇಕಾಗ್ತದೆ ಅಂತ ಹೇಳಿ ಅನಿಸುತ್ತೆ ನನಗೆ.
ಎಲ್ಲಿವರೆಗೆ ನಾವು ಇದೀವಿ, ಸಂವಿಧಾನ ಬದಲಿ ಮಾಡ್ಲಿಕ್ಕೆ ಕೊಡೋದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಮತ್ತು ಹಿಂಗೆ ಹಿಂಗೆ ಹೇಳ್ಸೋದು, ಒಬ್ಬರ ಕೈಲಿ ಹೇಳ್ಸೋದು, ಮತ್ತೆ ನೀವು ತಗೋಬೇಕಲ್ಲ, ಆಕ್ಷನ್ ತಗೋಬೇಕಲ್ಲ. ಇದನ್ನೆಲ್ಲ ಇದು ಬಿಜೆಪಿ ಅವ್ರದ್ದೇ ನಾಟಕ ಇದು. ಒಬ್ಬರ ಕೈಲಿ ಹೇಳ್ಸೋದು ನಮಗೆ ಸಂಬಂಧ ಇಲ್ಲ, ಒಬ್ಬರ ಕೈಲಿ ಹೇಳ್ಸೋದು ಒಬ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ಏನ್ ಅರ್ಥ ಮತ್ತೆ?
ಕಾಂಗ್ರೆಸ್ ನಾಯಕರು ಹೆಗಡೆಗೆ ಟಕ್ಕರ್ ಕೊಡುವಾಗಲೇ ಸಿಎಂ ಸಿದ್ದರಾಮಯ್ಯ ಎಕ್ಸ್ನಲ್ಲಿ ಸಾಲು ಸಾಲು ಪೋಸ್ಟ್ ಹಾಕಿ ನೇರವಾಗಿ ಬಿಜೆಪಿಯನ್ನೇ ಪ್ರಶ್ನೆ ಮಾಡಿದ್ದಾರೆ. ಸಂವಿಧಾನ ಬದಲಾವಣೆ ಮಾಡಿದ್ರೆ ಈ ದೇಶದಲ್ಲಿ ರಕ್ತಪಾತವಾಗುತ್ತದೆ. ಪ್ರಧಾನಿ ಮೋದಿ ಅವರು ಅನಂತಕುಮಾರ್ ಹೆಗಡೆ ಮೂಲಕ ಹೇಳಿಸುತ್ತಿದ್ದಾರೆ. ಇದು ಬಿಜೆಪಿ ಸಂಚು, ಸಂವಿಧಾನ ಬದಲಾಯಿಸಲು ಬಹುಮತ ಕೊಡಿ ಅಂತಿದ್ದಾರೆ. ಹೆಗಡೆ ಹೇಳಿಕೆ ಹಿಂದೆ ಬಿಜೆಪಿ ಆರ್ಎಸ್ಎಸ್ ಒಳಸಂಚಿದೆ. ನಯಾ ಪೈಸೆ ಕೆಲಸ ಮಾಡಲ್ಲ, ಕೋಮು ಭಾವನೆ ಕೆರಳಿಸೋದೇ ಕೆಲಸ. ಹೆಗಡೆ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನೇ ಲೆಕ್ಕಕ್ಕಿಟ್ಟಿಲ್ಲ. ನೀನು ಅತ್ತಂಗೆ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಎಂಬಂತಿದೆ ಬಿಜೆಪಿ. ಹೆಗಡೆ ವಿರುದ್ಧ ಕ್ರಮ ಕೈಗೊಳ್ಳುವ ದಮ್ಮು ತಾಕತ್ತು ಇಲ್ಲ ಅಷ್ಟೇ. ಕಾಂಗ್ರೆಸ್ನವರು ಹೆಗಡೆ ಮಾತನ್ನ ಭರ್ಜರಿ ಬಂಡವಾಳ ಮಾಡಿಕೊಂಡಿದ್ದಾರೆ. ಬಿಜೆಪಿ ನಾಯಕರು ಈಗ ಅನಂತಕುಮಾರ್ ಹೆಗಡೆ ಅವರ ಸಂವಿಧಾನದ ಬಗ್ಗೆ ಹೇಳಿಕೆಗಳು ಅವರ ವೈಯಕ್ತಿಕ ಅಭಿಪ್ರಾಯ, ಆ ಹೇಳಿಕೆ ಪಕ್ಷದ ನಿಲುವಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಜಗತ್ತಿನ ಯಾವ ಶಕ್ತಿಗಳು ಕೂಡ ಸಂವಿಧಾನ ಬದಲಾಯಿಸೋದಕ್ಕೆ ಅವಕಾಶ ಇಲ್ಲ. ನಮ್ಮ ಭಾರತ ಸಾರ್ವಭೌಮ ರಾಷ್ಟ್ರ, ಸಂವಿಧಾನ ಬದಲಾಯಿಸುವ ಪ್ರಶ್ನೆ ಇಲ್ಲ, ಬದಲಾಯಿಸುವಂಥ ಅವಕಾಶ ಯಾರಿಗೂ ಇಲ್ಲ. ರಕ್ತಪಾತ ಆಗುವ ಪ್ರಶ್ನೆಯೇ ಬರೋದಿಲ್ಲ. ತಿದ್ದುಪಡಿ ಮಾಡೋದಕ್ಕೆ ಸಂವಿಧಾನವೇ ಅವಕಾಶ ಕೊಟ್ಟಿದೆ. ಕಾಂಗ್ರೆಸ್ಸೇ ತೊಂಬತ್ತೈದಕ್ಕೂ ಹೆಚ್ಚು ಬಾರಿ ತಿದ್ದುಪಡಿ ಮಾಡಿದೆ.
ಆ ಸೆಕ್ಯುಲರ್ ಪದವನ್ನು ಸಂವಿಧಾನದಿಂದ ತೆಗಿಬೇಕು ಅಂಥೇಳಿ ಅವ್ರು ಏನಾದ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅದು ಅನಾವಶ್ಯಕ. ಈ ಸಂದರ್ಭದಲ್ಲಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಆಗಬೇಕು ಬಿಡಬೇಕು, ಅದು ನಂತರ ಮುಂದೆ ಎಲ್ಲರೂ ಕೂಡಿ ವಿಚಾರ ಮಾಡಕ್ಕೆ ಬರ್ತೈತಿ.
ಆ ಹೇಳಿಕೆಗೆ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ರಾಷ್ಟ್ರೀಯ ನಾಯಕರು ಕೂಡ ಅದನ್ನು ಗಮನಿಸಿ ಅವರಿಂದ ಸ್ಪಷ್ಟನೆ ಕೇಳುವಂತಹ ಒಂದು ಕ್ರಮವನ್ನು ಕೂಡ ತೆಗೆದುಕೊಂಡಿದ್ದಾರೆ.
ಈ ರೀತಿ ನಡವಳಿಕೆ ನಮ್ಮ ಪಕ್ಷದಲ್ಲಿ ಇದ್ರೂ ಕೂಡ ಅನಂತಕುಮಾರ್ ಅವರು ಅವರಿಗೆ ಅವರೇನು ಸ್ಥೀಮಿತದಲ್ಲಿದ್ದಾರೋ ಇಲ್ಲವೋ ಗೊತ್ತಿಲ್ಲ, ಆಗಿಂದಾಗ್ಗೆ ಈ ರೀತಿ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟು ಪಕ್ಷಕ್ಕೆ ಮುಜುಗರ ತರ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಿದ್ದಾರೆ. ಇದನ್ನ ನಾನು ಖಂಡಿಸ್ತೇನೆ. ಇಂತಹ ಹೇಳಿಕೆಗಳಿಂದ ಅವರು ದೂರ ಉಳಿಯಬೇಕು.
ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ಹೆಗಡೆ ಆಡಿದ ಮಾತು ಬಿಜೆಪಿಗೆ ಮುಜುಗರ ತಂದಿರೋದು ನಿಜ. ಹೆಗಡೆ ಏನ್ ಸ್ಪಷ್ಟನೆ ಕೊಡ್ತಾರೆ ಅನ್ನೋದ್ರ ಮೇಲೆ ಬಿಜೆಪಿಯ ಮುಂದಿನ ನಿರ್ಧಾರ ನಿಲ್ಲಲಿದೆ. ಆದರೂ ಲೋಕಸಭೆ ಹೊತ್ತಲ್ಲಿ ಕಾಂಗ್ರೆಸ್ಗೆ ಪ್ರಬಲ ಅಸ್ತ್ರ ಸಿಕ್ಕಿದೆ.
Bureau report, news eighteen.
ದೇಶದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೊಳಿಸುವುದಕ್ಕೆ ಮೋದಿ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಎಲೆಕ್ಷನ್ ಟೈಮಲ್ಲಿ ಸಿ ಎ ಎ ಜಾರಿಗೆ ಅಧಿಸೂಚನೆ ಹೊರಡಿಸಿರುವಂಥದ್ದು ಈಗ ಮತ್ತೊಂದು ವಿವಾದಕ್ಕೂ ಕೂಡ ಕಾರಣ ಆಗಿದೆ. ಯಾಕೆಂದರೆ ಪ್ರತಿಪಕ್ಷಗಳು ಇದಕ್ಕೆ ಟೀಕಾ ಪ್ರಹಾರವನ್ನು ನಡೆಸ್ತಾ ಇದ್ದಾವೆ. ಹಾಗಾದರೆ ಏನಿದು ಸಿ ಎ ಎ, ಯಾಕೆ ಇದರ ಸುತ್ತಲೂ ಕೂಡ ಪ್ರತಿಪಕ್ಷಗಳಿಗೆ ಇಷ್ಟೆಲ್ಲ ಆಕ್ಷೇಪ ಇರುವಂಥದ್ದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹೇಳಿದಂತೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಅನುಷ್ಠಾನ ಮಾಡಿದೆ. ಲೋಕಸಭೆ ಚುನಾವಣೆಗೆ ಮುನ್ನ ಸಿಎಎ ಜಾರಿ ಮಾಡ್ತೀವಿ ಅಂದಿದ್ರು. ಇವತ್ತು ಕೇಂದ್ರ ಗೃಹ ವ್ಯವಹಾರಗಳ ಸಚಿವಾಲಯ ಪೌರತ್ವ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತನ್ನ ಜಾರಿಗೆ ಅಧಿಸೂಚನೆ ಹೊರಡಿಸಿದೆ. ಗೃಹ ವ್ಯವಹಾರಗಳ ಸಚಿವಾಲಯ ಇಂದು ಪೌರತ್ವ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತು ಜಾರಿಗೆ ತಂದಿದೆ. ಸಿಎಎ ಎರಡ್ ಸಾವಿರದ ಹತ್ತೊಂಬತ್ತು ಕಾಯ್ದೆಯಡಿ ನಿಯಮಗಳನ್ನು ತಿಳಿಸಲಿದೆ. ಪೌರತ್ವ ತಿದ್ದುಪಡಿ ನಿಯಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅರ್ಹರಾಗಿರುವ ವ್ಯಕ್ತಿಗಳಿಗೆ ಭಾರತೀಯ ಪೌರತ್ವವನ್ನ ನೀಡಲಿದೆ. ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಲು ಅನುವು ಮಾಡಿಕೊಡುತ್ತದೆ. ಹೀಗೆ ಕೇಂದ್ರ ಗೃಹ ಸಚಿವಾಲಯ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದೆ. ಆದ್ರೆ ಎಲೆಕ್ಷನ್ಗೋಸ್ಕರ ಮಾಡ್ತಿದೆ ಅನ್ನೋದು ಕಾಂಗ್ರೆಸ್ಸಿಗರ ನೇರ ಆರೋಪ.
ಬಹಳಷ್ಟು ಜನರ ವಿರ ವಿರೋಧವನ್ನು ಕೂಡ ವ್ಯಕ್ತ ಮಾಡಿದ್ದನ್ನು ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೋಡಿದ್ದೆವು. ಆದರೂ ಸಹ ಅದರ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆ ಅಂದರೆ ಅದನ್ನು ಪರಿಶೀಲನೆ ಮಾಡಬೇಕಾಗ್ತದೆ, ನಾವು ನೋಡಬೇಕಾಗ್ತದೆ.
ಹಾಗಿದ್ರೆ ಏನಿದು ಭಾರತೀಯ ಪೌರತ್ವ ಕಾಯ್ದೆ? ಇಷ್ಟು ವಿರೋಧ ಯಾಕೆ? ಸಿಎಎ ಜಾರಿಯಾದ್ರೆ ಏನು ಲಾಭ ಅಂತಾನೂ ನೋಡೋಣ. ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದಿಂದ ಭಾರತಕ್ಕೆ ಲಕ್ಷಾಂತರ ಜನ ವಲಸೆ ಬಂದಿದ್ದಾರೆ, ಈಗಲೂ ಬರ್ತಿದ್ದಾರೆ. ಈ ಮೂರು ದೇಶಗಳಲ್ಲಿ ಕಿರುಕುಳಕ್ಕೆ ಬೇಸತ್ತು ಭಾರತಕ್ಕೆ ಬಂದವರಿಗೆ ಇಲ್ಲಿನ ಪೌರತ್ವ ನೀಡಲಾಗುತ್ತೆ. ವಲಸಿಗ ಮುಸ್ಲಿಮರನ್ನ ಹೊರತುಪಡಿಸಿ ಎಲ್ಲರಿಗೂ ಭಾರತೀಯ ಪೌರತ್ವ ಸಿಗಲಿದೆ. ಪ್ರಮುಖವಾಗಿ ಹಿಂದೂ, ಸಿಖ್ಖರು, ಜೈನರು, ಬೌದ್ಧರು, ಪಾರ್ಸಿಗಳು, ಕ್ರಿಶ್ಚಿಯನ್ನರಿಗೆ ಅನ್ವಯ ಆಗಲಿದ್ದು, ಭಾರತೀಯ ಪೌರತ್ವ ಸಿಕ್ಕಿದ್ರೆ ಅಕ್ರಮ ವಲಸಿಗರು ಎಂಬ ಹಣೆಪಟ್ಟಿ ಕಳಚಿಕೊಳ್ಳಬಹುದು. ಸಿಎಎಗೆ ವಿರೋಧ ಯಾಕೆ ಅಂತ ನೋಡೋದಾದ್ರೆ, ಹೊಸ ಸಿಎಎ ತಿದ್ದುಪಡಿ ಅಡಿ ವಲಸಿಗ ಮುಸ್ಲಿಮರಿಗೆ ಪೌರತ್ವ ಸಿಗಲ್ಲ. ಈಗಿರುವವರು ಮೂರು ದೇಶಗಳಿಂದ ಗಡಿಪಾರಿಗೆ ಒಳಗಾಗಬಾರ್ದು. ಸಾವಿರದ ಒಂಬೈನೂರ ನಲವತ್ತಾರರ ವಿದೇಶಿ ಕಾಯ್ದೆ, ಸಾವಿರದ ಒಂಬೈನೂರ ಇಪ್ಪತ್ತರ ಪಾಸ್ಪೋರ್ಟ್ ಕಾಯ್ದೆ, ಈ ಎರಡೂ ಕಾಯ್ದೆಯಡಿ ಎಲ್ಲೂ ಜೈಲಿಗೆ ಹೋಗಿ ಬಂದಿರಬಾರ್ದು. ಸಂವಿಧಾನದ ಆರನೇ ವಿಧಿಯಡಿ ಈಶಾನ್ಯ ರಾಜ್ಯದವರಿಗೆ ಅನ್ವಯಿಸಲ್ಲ. ಎನ್ಆರ್ಸಿ ಅಡಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮಾರ್ಚ್ನಿಂದ ನೆಲೆಸಿದವರಾಗಿರ್ಬೇಕು. ಹಾಗೆ ಸಿಎಎ ಅಡಿ ಎರಡು ಸಾವಿರದ ಹದಿನಾಲ್ಕರ ಒಳಗೆ ಭಾರತಕ್ಕೆ ಬಂದವರಾಗಿರ್ಬೇಕು. ಎರಡು ಸಾವಿರದ ಹದಿನೈದು ಜನವರಿ ಒಂದರಿಂದ ವಾಸವಿದ್ರೂ ಭಾರತೀಯ ಪೌರತ್ವ ಸಿಗಲ್ಲ. ಹಾಗಾಗಿನೇ ಇದು ವಿರೋಧಕ್ಕೆ ಕಾರಣ ಆಗಿದೆ.
ಗಡಿ ನುಸುಳಿ ಬಂದವರಿಂದಲೇ ದೇಶಕ್ಕೆ ಹೆಚ್ಚು ಅಪಾಯ ಆಗ್ತಿದೆ. ಸಿಎಎ ಜಾರಿಯಾದ್ರೆ ಅಕ್ರಮ ನುಸುಳುಕೋರರನ್ನ ಪತ್ತೆ ಹಚ್ಚಬಹುದು. ನಕಲಿ ಆಧಾರ್ ಕಾರ್ಡ್ ಪಡೆದವರ ಮಾಹಿತಿ ಸಿಗುತ್ತೆ. ಅಭಿವೃದ್ಧಿ ಯೋಜನೆ ಹಣ ಪೋಲಾಗೋದು ತಪ್ಪುತ್ತೆ. ದೇಶದ ಭವಿಷ್ಯದ ಭದ್ರತಾ ದೃಷ್ಟಿಯಿಂದಲೂ ಲಾಭಕರ. ಭವಿಷ್ಯದಲ್ಲಿ ಭಾರತಕ್ಕೆ ಬಂದು ನೆಲೆಸೋರಿಗೆ ಅನುಕೂಲ. ಸಿಎಎ ತಿದ್ದುಪಡಿ ಕಾಯ್ದೆಗೆ ಸಹಿ ಬಿದ್ದು ನಾಲ್ಕು ವರ್ಷ ಆದ್ಮೇಲೆ ಸಿಎಎ ಜಾರಿಗೆ ಅಧಿಸೂಚನೆ ಹೊರಬಿದ್ದಿದೆ. ಲೋಕಸಭೆ ಚುನಾವಣಾ ಪ್ರಚಾರಕ್ಕೆ ಇದು ಬಿಜೆಪಿಗೆ ವರವಾದ್ರೆ ಕಾಂಗ್ರೆಸ್ ಸೇರಿ ವಿಪಕ್ಷಗಳಿಗೆ ಅಸ್ತ್ರ ಆಗೋದು ನಿಶ್ಚಿತ. Bureau report, news eighteen.
ದೇಶದಲ್ಲಿ ಯಾವ್ಯಾವ ರಾಜಕೀಯ ಪಕ್ಷಕ್ಕೆ ಯಾರು ಎಷ್ಟು ದೇಣಿಗೆಯನ್ನು ಕೊಟ್ಟಿದ್ದಾರೆ, ಇವೆಲ್ಲವೂ ಕೂಡ ನಾಳೆ ಬಹಿರಂಗ ಆಗಲಿದೆ. ಎಲೆಕ್ಷನ್ ಬಾಂಡ್ಗಳ ಲೆಕ್ಕವನ್ನು ಜನರ ಮುಂದಿಡಿ ಅಂತ ಎಸ್ ಬಿ ಐಗೆ ಸುಪ್ರೀಂ ಕೋರ್ಟ್ ನಾಳೆಯ ಡೆಡ್ಲೈನ್ ಅನ್ನು ಕೊಟ್ಬಿಟ್ಟಿದೆ.
ಎಲೆಕ್ಷನ್ ಬಾಂಡ್ಗಳ ವಿವರ ನಾಳೆನೇ ಕೊಡಬೇಕು. ಎಸ್ಬಿಐನವರಿಗೆ ಸುಪ್ರೀಂ ಕೋರ್ಟ್ ಖಡಕ್ ಸೂಚನೆ. ಚುನಾವಣಾ ಬಾಂಡ್ ವಿವರಗಳನ್ನ ಬಹಿರಂಗಪಡಿಸಲು ಜೂನ್ ಮೂವತ್ತರವರೆಗೆ ಟೈಮ್ ಕೊಡಿ ಅಂತ ಎಸ್ಬಿಐ ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ನಾಳೆಯೇ ಎಲ್ಲ ಮಾಹಿತಿಯನ್ನ ಬಹಿರಂಗಪಡಿಸಬೇಕು ಅಂತಾನೂ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ಕೊಟ್ಟಿದೆ. ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದ ಐವರು ನ್ಯಾಯಮೂರ್ತಿಗಳ ಪೀಠ ಈ ಆದೇಶವನ್ನ ಹೊರಡಿಸಿದೆ.
The miscellaneous application filed by S B I seeking an extension of time for the disclosure of details of the purchase and redemption of electoral bonds until thirty June two thousand twenty-four is dismissed. S B I is directed to disclose the details of business hours twelve March two thousand twenty-four.
Election ಬಾಂಡ್ಗೂ ಎಸ್ಬಿಐಗೂ ಏನ್ ಸಂಬಂಧ? ರಾಜಕೀಯ ಪಕ್ಷಗಳು ಪಾರ್ಟಿ ಫಂಡ್ ಸಂಗ್ರಹಿಸೋಕೆ ಚುನಾವಣಾ ಬಾಂಡ್ಗಳನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಮಾಡಲಾಗಿತ್ತು. State Bank of India election ಬಾಂಡ್ಗಳನ್ನ ಮಾರಾಟ ಮಾಡಿ ಲೆಕ್ಕವನ್ನೆಲ್ಲ ಮುಚ್ಚಿಟ್ಟಿತ್ತು. ಜನರ ದುಡ್ಡು ರಾಜಕೀಯ ಪಕ್ಷಗಳಿಗೆ ಫಂಡ್ ಆಗಿದೆ. ಎಷ್ಟು ಹಣ ಸಂಗ್ರಹ ಆಗಿದೆ ಅಂತ ಜನರಿಗೆ ಲೆಕ್ಕ ಕೊಡಿ ಅಂತ ಜಯಾ ಠಾಕೂರ್ ಅನ್ನೋರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಮಾರ್ಚ್ ನಾಲ್ಕರಂದು ಅರ್ಜಿ ವಿಚಾರಣೆ ಮಾಡಿದ್ದ ಸುಪ್ರೀಂ ಕೋರ್ಟ್ ರಾಜಕೀಯ ಪಕ್ಷಗಳ ಚುನಾವಣಾ ಬಾಂಡ್ಗಳ ಲೆಕ್ಕವನ್ನ ವಿವರವಾಗಿ ಕೊಡಬೇಕು, ಇಂಚಿಂಚು ಮಾಹಿತಿಯನ್ನ ಕೊಡಬೇಕು ಅಂತ ಮಾರ್ಚ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ವಿವರಣೆ ಬಹಿರಂಗಪಡಿಸೋಕು ಸುಪ್ರೀಂ ಕೋರ್ಟ್ ಆದೇಶಿಸಿತ್ತು. ಸುಪ್ರೀಂ ಕೋರ್ಟ್ ಖಡಕ್ ಆದೇಶಕ್ಕೆ ಬಳಲಿ ಬೆಂಡಾಗಿದ್ದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಜೂನ್ವರೆಗೂ ಟೈಮ್ ಕೇಳಿದ್ರು. ಆದ್ರಿವತ್ತು ಅರ್ಜಿ ವಜಾ ಮಾಡಿರುವ ಸುಪ್ರೀಂ ಕೋರ್ಟ್ ನಾಳೆನೇ ವೆಬ್ಸೈಟ್ಗಳಲ್ಲಿ ವಿವರಣೆ ಕೊಡಬೇಕು, ಇಲ್ಲದಿದ್ರೆ ನ್ಯಾಯಾಂಗ ನಿಂದನೆಯಡಿ ಕೇಸ್ ಹಾಕ್ಬೇಕಾಗುತ್ತೆ ಅಂತಾನೂ ಎಚ್ಚರಿಕೆ ಕೊಟ್ಟಿದೆ. ಜೊತೆಗೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ವಿವರಣೆ ಸಂಗ್ರಹಿಸುವಂತೆಯೂ ಸೂಚಿಸಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಂಗ್ರೆಸ್ನವರು ಸ್ವಾಗತಿಸಿದ್ದಾರೆ. ಜೊತೆಗೆ ಚುನಾವಣಾ ಬಾಂಡ್ ಎಂಬ ಮೋದಿ ಸರ್ಕಾರದ ಬೃಹತ್ ಭ್ರಷ್ಟಾಚಾರದ ಬಗ್ಗೆ ಸುಪ್ರೀಂ ಕೋರ್ಟ್ನ ಕಠಿಣ ನಿಲುವು ಸ್ವಾಗತಾರ್ಹ.
ಭಾರತದ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಹೈಜಾಕ್ ಮಾಡುವ ಕೇಂದ್ರ ಸರ್ಕಾರದ ಪ್ರಯತ್ನಕ್ಕೆ ನ್ಯಾಯಾಲಯ ತಪರಾಕಿ ನೀಡಿರುವುದು ಅಭಿನಂದನಾರ್ಹ ಅಂತಾನೂ ಪೋಸ್ಟ್ ಹಾಕಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ಮೂರರವರೆಗೆ ಎಲ್ಲಾ ಪಕ್ಷಗಳಿಗೂ ಚುನಾವಣಾ ಬಾಂಡ್ ಮೂಲಕ ಹದಿನಾರು ಸಾವಿರದ ಐದುನೂರ ಹದಿನೆಂಟು ಕೋಟಿ ರೂಪಾಯಿ ಹಣ ಸಂದಾಯ ಆಗಿದೆ. ಇದರಲ್ಲಿ ಯಾವ್ಯಾವ ಪಕ್ಷಕ್ಕೆ ಎಷ್ಟು ಹಣ ಹೋಗಿದೆ, ಎಷ್ಟು ಹಣ ಸೇರಿದೆ ಅನ್ನೋ ಲೆಕ್ಕಾನೂ ತೋರಿಸ್ತೀವಿ ನೋಡಿ. ಚುನಾವಣಾ ಬಾಂಡ್ಗಳಿಂದ ಭರ್ಜರಿ ಹಣ ಸಂಗ್ರಹಿಸಿದ ಪಕ್ಷಗಳಲ್ಲಿ ಮೊದಲ ಸ್ಥಾನ ಬಿಜೆಪಿಯದ್ದು. ಬಿಜೆಪಿಗೆ ಬಾಂಡ್ನಿಂದ ಆದಂತಹ ಕಲೆಕ್ಷನ್ ಮೊತ್ತ ಒಟ್ಟು ಆರು ಸಾವಿರದ ಐದುನೂರ ಅರವತ್ತೈದು ಕೋಟಿ. ಚುನಾವಣಾ ಬಾಂಡ್ಗಳಿಂದ ಹಣ ಸಂಗ್ರಹಿಸಿದ ಎರಡನೇ ಅತಿದೊಡ್ಡ ಪಕ್ಷ ಕಾಂಗ್ರೆಸ್. ಕಾಂಗ್ರೆಸ್ಗೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಒಟ್ಟು ಒಂದು ಸಾವಿರದ ನೂರ ಇಪ್ಪತ್ತೆರಡು ಕೋಟಿ ಸಂಗ್ರಹವಾಗಿದೆ. ಮಮತಾ ಬ್ಯಾನರ್ಜಿ ಪಕ್ಷ ಟಿಎಂಸಿ ಒಂದು ಸಾವಿರದ ತೊಂಬತ್ಮೂರು ಕೋಟಿ ಸಂಗ್ರಹಿಸಿದೆ. ನವೀನ್ ಪಟ್ನಾಯಕ್ ಪಕ್ಷ ಬಿಜೆಡಿ ಏಳ್ನೂರ ಎಪ್ಪತ್ಮೂರು ಕೋಟಿ ಹಣ ಸಂಗ್ರಹಿಸಿ ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನು ಎಂಕೆ ಸ್ಟಾಲಿನ್ ಪಕ್ಷ ಡಿಎಂಕೆ ಪಕ್ಷಕ್ಕೆ ಆರ್ನೂರ ಹದಿನೇಳು ಕೋಟಿ, ಕೇಜ್ರಿವಾಲ್ ಪಕ್ಷ ಎಎಪಿಗೆ ತೊಂಬತ್ತೈದು ಕೋಟಿ ರೂಪಾಯಿ ಬಾಂಡ್ಗಳಿಂದ ಸಿಕ್ಕಿದೆ. ಉಳಿದಂತೆ ದೇಶದ ಪ್ರಮುಖ ಪ್ರಾದೇಶಿಕ ಪಕ್ಷಗಳಿಗೆಲ್ಲ ಒಟ್ಟು ಆರು ಸಾವಿರದ ಇನ್ನೂರ ಐವತ್ಮೂರು ಕೋಟಿ ರೂಪಾಯಿ ಬಾಂಡ್ಗಳಿಂದ ಹರಿದು ಬಂದಿದೆ. ನಾಳೆ ಸಂಜೆ ಒಳಗೆ ಯಾವ್ಯಾವ ಉದ್ಯಮಿಗಳು, ಯಾವ್ಯಾವ ಜನಪ್ರತಿನಿಧಿಗಳು ಯಾವ್ಯಾವ ಪಕ್ಷಕ್ಕೆ ದಾನವಾಗಿ ಎಷ್ಟು ಕೋಟಿ ಹಣ ಕೊಟ್ರು ಅನ್ನೋದು ಬಹಿರಂಗವಾಗಲಿದೆ. Bureau report, news eighteen.
ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ನೋಡೋಣ ಟಾಪ್ ಟೆನ್ ನ್ಯೂಸ್ನಲ್ಲಿ.
ಜ್ಞಾನವಾಪಿ ಬಳಿಕ ಮಧ್ಯಪ್ರದೇಶದ ಭೋಜಶಾಲಾ ದೇವಾಲಯದಲ್ಲಿ ಸಮೀಕ್ಷೆಗೆ ಹೈಕೋರ್ಟ್ ಸಮ್ಮತಿಸಿದೆ. ಹಿಂದಿ ಫ್ರಂಟ್ ಫಾರ್ ಜಸ್ಟಿಸ್ ಸಂಘಟನೆ ಇಂದು ಹಿಂದೂಗಳಿಗೆ ಸೇರಿದ ಜಾಗ ಅಂತ ಅರ್ಜಿ ಹಾಕಿತ್ತು. ಸಮೀಕ್ಷೆಗೆ ಸೂಚಿಸಿರುವ ಹೈಕೋರ್ಟ್ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ. ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಇಂದಿರಾ ಕ್ಯಾಂಟೀನ್ ಶುರುವಾಗಿದೆ. ಇವತ್ತು ಇಂದಿರಾ ಕ್ಯಾಂಟೀನ್ ಅನ್ನ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಉದ್ಘಾಟಿಸಿದ್ರು. ಕ್ಯಾಂಟೀನ್ನಲ್ಲೇ ತಿಂಡಿನೂ ತಿಂದ್ರು. ರಾಜ್ಯದಲ್ಲಿ ವಿಷಯುಕ್ತ ಬಣ್ಣ ಬಳಸುವ ಕಾಟನ್ ಕ್ಯಾಂಡಿ ಬ್ಯಾನ್ ಆಗಿದೆ. ಗೋಬಿ ಮಂಚೂರಿಗೂ ಕೃತಕ ಬಣ್ಣ ಬಳಸದಂತೆ ಎಚ್ಚರಿಕೆ ನೀಡಲಾಗಿದೆ. ನಿಯಮ ಮೀರಿ ಬಣ್ಣ ಬಳಸಿದ ಕ್ಯಾಂಡಿ, ಗೋಬಿ ಮಾರಿದ್ರೆ ಕಾನೂನು ಕ್ರಮವಾಗುತ್ತೆ ಅಂದ್ರು ಸಚಿವ ದಿನೇಶ್ ಗುಂಡೂರಾವ್. ಕೃಷಿ ಚಟುವಟಿಕೆಗಳಿಗೆ ನೆರವಾಗಲು ಪ್ರಧಾನಿ ಮೋದಿ ನಮೋ ಡ್ರೋನ್ ದೀದಿ ಯೋಜನೆ ಜಾರಿಗೆ ತಂದಿದ್ದಾರೆ. ಇವತ್ತು ದೇಶದ ಹನ್ನೊಂದು ಸಾವಿರ ಕೃಷಿ ಮಹಿಳಾ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಪಿಎಂ ಮೋದಿ ಡ್ರೋನ್ ವಿತರಣೆ ಮಾಡಿದ್ರು. ಮಿಷನ್ ದಿವ್ಯಾಸ್ತ್ರ ಯೋಜನೆಯನ್ನ ಭಾರತದ ಡಿಆರ್ಡಿಒ ಯಶಸ್ವಿಗೊಳಿಸಿದೆ. ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಮಾಹಿತಿ ನೀಡಿದ್ರು ಪ್ರಧಾನಿ ಮೋದಿ. ಅಗ್ನಿ ಫೈವ್ ಸಂಪೂರ್ಣ ಸ್ವದೇಶಿ ನಿರ್ಮಿತವಾದ ಕ್ಷಿಪಣಿ. ಮಂತ್ರಾಲಯದಲ್ಲಿ ಇಂದಿನಿಂದ ಆರು ದಿನಗಳ ಕಾಲ ಗುರುವೈಭವೋತ್ಸವ ಶುರುವಾಗಿದೆ. ನಾಳೆ ರಾಯರ ನಾಲ್ನೂರ ಮೂರನೇ ಪಟ್ಟಾಭಿಷೇಕ ಮಹೋತ್ಸವ ನೆರವೇರಲಿದ್ದು, ಸಾವಿರಾರು ಭಕ್ತರು ಮಂತ್ರಾಲಯಕ್ಕೆ ಆಗಮಿಸಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News eighteen Kannada.